ನಮಸ್ತೆ, TV twenty four news ವಾಹಿನಿಗೆ ಸ್ವಾಗತ. ಸಿರುಗುಪ್ಪ ನಗರದ ವಿಕೆಜಿ ಪದವಿ ಪೂರ್ವ ಕಾಲೇಜಿನಲ್ಲಿ ವಿಜ್ಞಾನ ವಿಭಾಗದ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಐನೂರ ಎಪ್ಪತ್ತ್ ಮೂರು ಅಂಕ ಪಡೆದು ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದ ಯು ಮೇಘನಾ ಹಾಗೂ ಐನೂರ ಅರವತ್ತ ಮೂರು ಅಂಕ ಪಡೆದು ದ್ವಿತೀಯ ಸ್ಥಾನ ಪಡೆದ ವಿ ಸ್ಫೂರ್ತಿ ಮತ್ತು ಐನೂರ ಅರವತ್ತ ಎರಡು ಅಂಕವನ್ನು ಪಡೆದು ತೃತೀಯ ಸ್ಥಾನ ಪಡೆದ ಎಚ್ ಭೂಮಿಕಾ ಅವರನ್ನ ಗುರುವಾರದಂದು ಆಡಳಿತ ಮಂಡಳಿಯಿಂದ ಸನ್ಮಾನಿಸಲಾಗಿದೆ. ಕಾಲೇಜಿನ ಆಡಳಿತ ಮಂಡಳಿಯ ಅಧ್ಯಕ್ಷರು ಆದ ಬಿ ದೊಡ್ಡಯ್ಯ ಅವರು ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಮಾತನಾಡಿ, ವಿದ್ಯಾರ್ಥಿ ಜೀವನದಲ್ಲಿ ಎಸ್ಎಸ್ಎಲ್ಸಿ ಪ್ರಥಮ ಹಂತವಾಗಿದ್ದು ದ್ವಿತೀಯ ಪಿಯುಸಿ ಎರಡನೇ ಪ್ರಮುಖ ಹಂತವಾಗಿರುತ್ತೆ. ಅದರಂತೆ ಮುಂದಿನ ಪದವಿ ಸ್ನಾತಕೋತ್ತರ ಕೋರ್ಸ್ಗಳಲ್ಲಿಯೂ ಕೂಡ ಉತ್ತಮ ಸಾಧನೆಗೈದು ನಿಮ್ಮ ಪೋಷಕರಿಗೂ ಕಾಲೇಜಿಗೂ ಹಾಗೂ ತಾಲೂಕಿಗೂ ಕೀರ್ತಿ ತರಬೇಕು ಅಂತ ಹೇಳಿದ್ರು. ಕಾಲೇಜಿನ ಪ್ರಾಂಶುಪಾಲ ಶಾಂತಗೌಡ ಅಕ್ಕರಡ್ಡಿ ಮಾತನಾಡಿ, ವಿದ್ಯಾರ್ಥಿಗಳು ಮುಂದಿನ ಕೋರ್ಸ್ಗಳಲ್ಲಿಯೂ ಕೂಡ ಹಾಗೂ ಸಿಇಟಿಯಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲೂ ತೇರ್ಗಡೆಗೊಂಡು ಉಜ್ವಲ ಭವಿಷ್ಯವನ್ನ ರೂಪಿಸಿಕೊಳ್ಳಬೇಕು ಎಂದರು. ನಮ್ಮ ಕಾಲೇಜಿನ ಕಲಾ ವಿಭಾಗದ ವಿದ್ಯಾರ್ಥಿ ಅಯ್ಯಳಪ್ಪ ಕನ್ನಡ ವಿಷಯದಲ್ಲಿ ನೂರಕ್ಕೆ ನೂರು ಅಂಕವನ್ನು ಗಳಿಸಿದ್ದಾರೆ. ವಿಜ್ಞಾನ ವಿಭಾಗದಲ್ಲಿನ ದಾದಾ ಕಲಂದರ್ ಹಾಗೂ ಮೇಘನಾ ಬಾಯಿ ಗಣಿತ ವಿಷಯದಲ್ಲಿ ನೂರಕ್ಕೆ ನೂರು ಅಂಕವನ್ನು ಪಡೆದು ಸಾಧನೆ ಗೈದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ತಮ್ಮ ಕಾಲೇಜಿನಲ್ಲಿ ಒಟ್ಟು ಮುನ್ನೂರ ಐದು ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದು, ಅದರಲ್ಲಿ ಇನ್ನೂರ ಎಂಬತ್ತ ಐದು ವಿದ್ಯಾರ್ಥಿಗಳು ತೇರ್ಗಡೆಗೊಂಡಿದ್ದಾರೆ. ಅತಿ ಹೆಚ್ಚು ಅಂಕ ಗಳಿಸಿ ಪ್ರಥಮ ಡಿಸ್ಟಿಂಕ್ಷನ್ನಲ್ಲಿ ಉತ್ತೀರ್ಣರಾಗಿದ್ದಾರೆ. ಅವರನ್ನೆಲ್ಲ ಸನ್ಮಾನಿಸಿರುವುದು ನಮಗೆ ಹೆಮ್ಮೆ ಸಂಗತಿಯಾಗಿದೆ ಎಂದರು.
ಶುಭಾಶಯಗಳನ್ನು ನಮ್ಮ ಎಸ್ ಎಸ್ ವಿದ್ಯಾಸಂಸ್ಥೆಯಿಂದ ನಿಮಗೆಲ್ಲ ಹೇಳ್ತಾ ಕೈ ಮುಗಿದು ನಿಮಗೆಲ್ಲ ಶುಭಾಶಯಗಳನ್ನು ಇದು ಮಾಡ್ತಾ ಇದ್ದೀನಿ. ಈ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಪ್ರತಿ ವರ್ಷಕ್ಕಿಂತ ಈ ಸಲ ನಮ್ಮ ಕಾಲೇಜಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ರಿಸಲ್ಟ್ ಬಂದಿದೆ. ಅದು ಇನ್ನೂ ಕೇಳಿ, ಇದೊಂದು ಕಾಲೇಜ್ ಅಂತಲ್ಲ, ಆ ಕಡೆ ಕಾಲೇಜಿನಲ್ಲಿ ಕೂಡ ಭಾಳ ಮಂದಿ ಡಿಸ್ಟಿಂಕ್ಷನ್ನು ಪ್ಲಸ್ ಫಸ್ಟ್ ಕ್ಲಾಸು ಎಲ್ಲ ಬಂದ್ಬಿಟ್ಟಿದೆ. ಯಾವ ಕಾಲೇಜು ಹಂಗೆ ಇದೆ. ಈ ಕಾಲೇಜಿನಲ್ಲಿ ಬರೀ ಸೈನ್ಸ್ ಒಂದೇ ಅಂತಲ್ಲ, ಆರ್ಟ್ಸು, ಕಾಮರ್ಸು ಎಲ್ಲ ಇದರಲ್ಲಿ ಕೂಡ ಚೆನ್ನಾಗಿ ಬಂದಿದೆ. ಇದರಲ್ಲಿ ಎಸ್ಪೆಷಲಿ ಸೈನ್ಸ್ ಮಾತ್ರ ಸ್ವಲ್ಪ ಜಾಸ್ತಿನೇ ಬಂದಿದೆ. ಆ ಕಾರಣ ನಿಮಗೆಲ್ಲ ಭಾಳ ಸಂತೋಷ ಆಯಿತು. ನಿಮಗೆಲ್ಲ ಇನ್ನೊಂದು ಸಲ ಹೃತ್ಪೂರ್ವಕ ಒಂದು ವಂದನೆಗಳು ಅರ್ಪಿಸಿ.
ಇದೇ ವೇಳೆ ಉಪನ್ಯಾಸಕರು ಆದ ಎಂಟಿ ಗುರುರಾಜ್, ಕೆಟಿ ಮರಿಸ್ವಾಮಿ, ಎ ನರೇಂದ್ರ ಹಾಗೂ ವಿದ್ಯಾರ್ಥಿಗಳು, ಪೋಷಕರು, ಕಾಲೇಜಿನ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Honnurappa Siruguppa, TV twenty four news.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.